ಎಲ್ಲರಿಗೂ ನಮಸ್ಕಾರ. MNK hobbies YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜಾತೀಯ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದಿನ ವಿಡಿಯೋದಲ್ಲಿ ಸಜಾತೀಯ ಒತ್ತಕ್ಷರಗಳ ಬಗ್ಗೆ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಜಾತೀಯ ಒತ್ತಕ್ಷರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದಂತೆ ವಿಜಾತೀಯ ಒತ್ತಕ್ಷರ ಪದಗಳನ್ನು ತಿಳಿದುಕೊಳ್ಳೋಣ. ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒತ್ತಕ್ಷರಗಳಲ್ಲಿ ಎರಡು ವಿಧಗಳಿದ್ದಾವೆ, ಸಜಾತೀಯ ಒತ್ತಕ್ಷರ ಮತ್ತೊಂದು ವಿಜಾತೀಯ ಒತ್ತಕ್ಷರ. ಇವತ್ತಿನ ವಿಡಿಯೋದಲ್ಲಿ ನಾವು ವಿಜಾತೀಯ ಒತ್ತಕ್ಷರ ಎಂದರೇನು ಮತ್ತು ವಿಜಾತೀಯ ಒತ್ತಕ್ಷರ ಪದಗಳನ್ನು ನೋಡೋಣ. ವಿಜಾತೀಯ ಒತ್ತಕ್ಷರ ಎಂದರೆ ಒಂದು ವ್ಯಂಜನಕ್ಕೆ ಬೇರೊಂದು ವ್ಯಂಜನ ಒತ್ತಕ್ಷರವಾಗಿ ಬರುವುದಕ್ಕೆ ವಿಜಾತೀಯ ಒತ್ತಕ್ಷರ ಎಂದು ಕರೆಯುತ್ತಾರೆ. ಬನ್ನಿ ಹಾಗಾದರೆ ವಿಜಾತೀಯ ಒತ್ತಕ್ಷರ ಪದಗಳನ್ನು ನೋಡೋಣ. ಕನಿಷ್ಠ, ವ್ಯಾಪಾರ, ಪತ್ರಿಕೆ, ತತ್ವ, ಆಪ್ತ, ಆಮಂತ್ರಣ, ಅಧ್ಯಕ್ಷ, ನ್ಯಾಯ, ಕರ್ತವ್ಯ, ಸೈನಿಕ, ಉದ್ಭವ, ನಕ್ಷತ್ರ, ಕಸ್ತೂರಿ, ಆಸ್ಪತ್ರೆ, ದೃಷ್ಟಿ, ಚಿತ್ರಕಲೆ, ಸಂಸ್ಕೃತಿ, ಪ್ರಕೃತಿ, ಸಂಸ್ಥೆ, ಸ್ಥಾನ, ಪವಿತ್ರ, ದೇವಸ್ಥಾನ, ಚಂದ್ರ, ಕಲ್ಪನಾ, ಚಿತ್ರಮಂದಿರ, ಚಿಕಿತ್ಸೆ, ಆತ್ಮೀಯ, ತೃಪ್ತಿ, ಮಧ್ಯಾಹ್ನ, ಶಕ್ತಿ, ಅನ್ಯಾಯ, ನೈರ್ಮಲ್ಯ, ಪ್ರೀತಿ, ಮೆಂತ್ಯ, ಮೈಸೂರು, ಪುಸ್ತಕ, ಪುಷ್ಪ, ಸೂತ್ರ, ಮಸ್ತಕ, ಗೃಹ ಪ್ರವೇಶ.
ಅಗ್ನಿಸಾಕ್ಷಿ, ಪ್ರದಕ್ಷಿಣೆ, ಹತ್ಯೆ, ಸಂಪನ್ಮೂಲ, ಪ್ರತ್ಯಕ್ಷ, ಪ್ರತ್ಯೇಕ, ಜನ್ಮದಿನ, ಆಕಸ್ಮಿಕ, ಸುಸ್ತು, ನಿಲ್ದಾಣ, ರೈತ, ರಾತ್ರಿ, ಸಂಸ್ಕಾರ, ಧ್ಯಾನ, ವ್ಯವಸ್ಥೆ, ವ್ಯಕ್ತಿಗೌರವ, ಪ್ರಾಬಲ್ಯ, ಆಶ್ರಯ, ಅತ್ಯುತ್ತಮ, ಶ್ರೇಷ್ಠ, ಮನುಷ್ಯ, ಜ್ವಾಲಾಮುಖಿ, ಜ್ವರ, ಶ್ವೇತ, ಅಗತ್ಯ, ಶ್ವಾಸಕೋಶ, ಮುದ್ರಣ, ಚಂದ್ರಯಾನ, ಜೈಕಾರ, ಶ್ರದ್ಧಾಂಜಲಿ, ತಿರಸ್ಕಾರ, ನಮಸ್ಕಾರ, ಯಥಾಸ್ಥಿತಿ, ಅತ್ಯುತ್ತಮ, ಕಿಡ್ನಿ, ಛದ್ಮವೇಷ, ಮಾತ್ರೆ, ಆತ್ಮಹತ್ಯೆ, ಕಾರುಣ್ಯ, ರಾಷ್ಟ್ರ, ಅರಣ್ಯ, ಯೋಗ್ಯತೆ, ಯೋಗಾಭ್ಯಾಸ, ದೈಹಿಕ, ದೌರ್ಜನ್ಯ, ದೌರ್ಬಲ್ಯ, ಸಂಸ್ಕರಣೆ, ಸ್ನೇಹಿತ, ಕೃಷ್ಣ, ಮೈದಾನ, ಲಕ್ಷ್ಮೀದೇವಿ, ಧ್ವನಿ, ನಾಟ್ಯಸಂಘ, ಅಕ್ಷರಾಭ್ಯಾಸ, ಮುಷ್ಕರ, ಸ್ಫಟಿಕ, ಏಷ್ಯಾಖಂಡ, ಶುಭ್ರವಸ್ತ್ರ, ನಿಷ್ಕಲ್ಮಶ, ಸಾತ್ವಿಕ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಎನಿಸಿದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.